ನಮಸ್ಕಾರ ವೀಕ್ಷಕರೇ, PublicTimes Karnataka ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಂದನ್ ಆಲುವಳ್ಳಿ. ಮುಖ್ಯಾಂಶಗಳು: ಕಾಲ್ ಸೆಂಟರ್ ಉದ್ಯೋಗಿಗಳ ಕಿಡ್ನಾಪ್, ಕಾನ್ಸ್‌ಟೇಬಲ್ ಸೇರಿ 8 ಮಂದಿ ಅರೆಸ್ಟ್. ಬೆಂಗಳೂರಿನ ಕೋರಮಂಗಲದಲ್ಲಿ ನವೆಂಬರ್ 21-22ನೇ ತಾರೀಕು ಮಧ್ಯರಾತ್ರಿ 8 ಮಂದಿ ತೆರಿಗೆ ಅಧಿಕಾರಿಗಳ ಸೋಗಿನಲ್ಲಿ ಗ್ಲೋಬಲ್ ಕನೆಕ್ಟ್ ಟೆಲಿಕಾಂ ಪ್ರೈವೇಟ್ ಲಿಮಿಟೆಡ್ಗೆ ನುಗ್ಗಿ ನಾಲ್ಕು ಕಾಲ್ ಸೆಂಟರ್ ಉದ್ಯೋಗಿಗಳನ್ನು ಅಪಹರಿಸಿದ್ದಾರೆ. ಕಾಲ್ ಸೆಂಟರ್ ಉದ್ಯೋಗಿಗಳ ಬಳಿ ಇದ್ದ ಆನ್ಲೈನ್ ಮೂಲದ 8 ಲಕ್ಷ ರೂಪಾಯಿ ಹಾಗೂ ಸಿಇಒ ಬಳಿ ಇದ್ದ 14 ಲಕ್ಷ ರೂಪಾಯಿ ಚೆಕ್ ಪಡೆದಿದ್ದಾರೆ. ಘಟನೆ ನಡೆದ 12 ಗಂಟೆಯೊಳಗೆ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಆರೋಪಿಗಳಾದ ಛಲಪತಿ, ಭರತ್, ಪವನ್, ಪ್ರಶಾಂತ್, ಅತೀಕ್, ಜಬಿವುಲ್ಲಾ ಸೇರಿದಂತೆ 8 ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ.